Hello guys, welcome or welcome back to my YouTube channel Pooja Tulu vlogs. ಎಂಚಲರ್ ಮಾತೆರ್ಲ? I hope ನಿಕಲ್ ಮಾತೆರ್ಲ ಹುಷಾರುಲ್ಲರು. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ಎಂಕಲ್ನ ಊರ್ದ ಜಾತ್ರೆ. ಅಫಿಷಿಯಲಿ ಎನ್ನ ಯೂಟ್ಯೂಬ್ ಚಾನಲ್ದೆಲ್ಲ birthday, fourth year birthday. Fourth year ಒಂಜಿ ವರ್ಷ ಕರಿ ಸರಿ ಕಟ್ಟಿ ಯೂಟ್ಯೂಬ್ ಆಕ್ಟಿವ್ ಇಜ್ಜಾಂಡ್ ಮನೆ ಜಾಪುರ ಎಪ್ಪಾಡು. ಇನಿ ಜಾತ್ರೆದ ವ್ಲಾಗ್ ಮಲ್ತೊಂದುಲ್ಲ. ವೆರಿ ಎಕ್ಸೈಟೆಡ್. ಗಂಟೆ ಎನ್ಮರ ಇತ್ತೆ ಸ್ಟಾರ್ಟ್ ಮಲ್ತೊಂದುಲ್ಲ. ಆಕ್ಚುಲಿ ಇನಿ ಲಾಸ್ಟ್ ದಿನ. ಕೋಡೆಲ ನೇಮ ಎತ್ತನ್ ಕೋಡೆ ಮಲ್ದಿಜಿ. ಇನಿ ಲಾಸ್ಟ್ ಅಂಚೆ ಇನಿ ವಲಸರಿ ಅಲ್ತ nema ಮಲ್ತೊಂದುಲ್ಲ. ಇತ್ತೆರ್ದೊಕ್ಕನೆ nema ಸ್ಟಾರ್ಟ್ ಆತ. ಅಂಚೆ ಇತ್ತೇನೆ ವ್ಲಾಗ್ ಮಲ್ಪುಗ ಅಂದ್. ಇತ್ತೆ ಮಾಮಿನವ್ಲು ನಾನು ವ್ಲಾಗ್ ಸ್ಟಾರ್ಟ್ ಮಲ್ತೀನಿ. ಮುಲ್ಪ ವ್ಲಾಗ್ ಮಲ್ತೊಂದು ಇಲ್ಲ ಪೋದು ಇಲ್ಲ ದಾದ ಪುರುಂಡು ಏರ್ಪುರ ಬತ್ತಿರ ಮತ್ತು ಚೂರು ಸಿ ವೈಬ್ ಬತ್ತನ ನೇಮದ ಅಲ್ಪದೆಲ್ಲ ಪೂರ ತೋಜ ಅಡೆ ಬೊಕ್ಕ ಆಂಡ್ ಬೊಕ್ಕ ವ್ಲಾಗ್ ಮನ್ಪೇನಿ ನಾನು. ಸೊ ಯಾ, ನಾವು let's get started. ಈ ವಿಡಿಯೋ ಸ್ಟಾರ್ಟ್ ಮಾಡಿ ದುಂಬು ಏರ್ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಬೇಗ ಸಬ್ಸ್ಕ್ರೈಬ್ ಮನ್ಪ್ಲೆ. ಅಂಚೆನೆ ವಿಡಿಯೋ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಪೂರ ಮನ್ಪ್ಲೆ. ನಾವು let's get started guys. हम लोग ಟ್ವಿನ್ನಿಂಗ್ ಗೈಸ್, ಟ್ವಿನ್ನಿಂಗ್. ಮೇಲೊಂಚೂರು ವ್ಲಾಗ್ ವ್ಲಾಗ್ ಅಂಡ್ ವ್ಲಾಗ್ ಮಾಡ್ತಂದಲ್ಲ. ಮಾಮಿ, ಹಾಯ್ ಪಲ್ಲೆ.
ಹಾಯ್.
This is my guys. ತುಲೆ ಇಂಗ್ಲ ಜಾತ್ರೆದ ದಾದ ಪನ್ಪೆರ್ ಡಿನ್ನರ್ ಆವೊಂದುಂಡು. ಉಸ್ತುವಾರಿ ಸೌಮ್ಯ, ಸವಿತಾ. ಎಂಕಲ ಗೈಸ್ ಬಕ್ಕ ಎಂಕ್ಲ ಜಾತ್ರೆ ಶುಕ್ರವಾರ ಎಂಟು ಬಾರಿ ಬಂಗಾಳ ಮಸ್ತ್ ಜನ ವೆಜ್. ಎಂಕಲ ಅಣ್ಣ ನಾನ್ ವೆಜ್ ಬಂದ. ಓನ್ಲಿ ಬಚ್ಚಂಗಾಯಿ ಜ್ಯೂಸ್ ಪಡ್ ಬದುಕೊಂದಿಲ್ಲ. ಸೈಕಾತು. ಹಾಯ್ ಬಲ್ಲೆ. ಹಲೋ.
ಹಾಯ್.
ಎನ್ನ ಪುದರ್ ತ್ರೀಷ್ಣ. My name is Trishna. ಮಕ್ಕಳು ಬರ್ತಾರ. Hello hello everyone, hello hello, welcome back to my YouTube channel. ಓಯ್, ಎಲ್ಲಿಗೋ ಹೋಗುದೆಲ್ಲಿ? This is my mom guys. See, hello mom.
Hi. ಜಾತ್ರೆ ಇನಿ ಮಾತೆ.
ಅಮ್ಮಗೆ ಮಚ್ಚಿನ ಅತ್ತೆ ವಿಷಯ.
ಅಮ್ಮ ಬಿದ್ದಾಯ್ತು ಸರಿ.
ಆಯ್ತು, ಹೋಗು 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 ಬಾಬಿ. ಪಟಕಿ ಪೈ ಪೈ.
ಅಂದ್ರಿಯ.
ಅಪ್ಪ ಒಂದು ವರ್ಷ ದಾದ ಗೊತ್ತುಂಡೆ, ಪಟಾಕಿ ಬಿಡ್ನಾಗ, ಪಟಾಕಿ ಬಿಡ್ನಾಗ ಬರ್ಸ ಬೈದಿನಿ ಗೊತ್ತಾಂಡೆ. ಬರ್ಸ ಬತ್ತದು ಪೂರ ಪಟಾಕಿ ಒಟ್ಟಿಗೆ ಬಿಡ್ತೀನಿ. ಆ ಒಂದು ವರ್ಷ ಆ ಒಂಜಿ ಕೊಂಜನ ಸೀರೆದುಲೆ ಪುಡದಿ ಅಂದೆ. ಫುಲ್ ಪಟಾಕಿ. ತೆಲಿಪೆ ದೊಡ್ಡ ತೆಲಿಪುಲೆ, ಕಣ್ಣಿಗೆ ಲೈಟ್ ಹಾಕೊಂಡ. ಹಾಯ್ ಪನ್ಲೆ, ಹಾಯ್ ಪನ್ಲೆ, hi. Hello guys, this is my ದೊಡ್ಡ. ಸೋ ಕ್ಯೂಟ್ ಅದೇ, ಸೋ ಕ್ಯೂಟ್ ದೊಡ್ಡ ಕ್ಯೂಟಿ.
ದೇವ್ರ ಒಳ್ಳೇದ್ ಮಾಡ್ತಾವ ನಿಂಗೆ.
ಕಾಜು ಕಾಜು ಉಂಡೆ ಕಾಜು.
ಕಾಜು ಬೀಜ ದಾಲಜಿ 200 ರೂಪಾಯಿದ ಮಾತ್ರ ಅಣ್ಣ ಒಂಜಿ ಕೊಡ್ಲೆ ಬ್ಯಾಗ್ ಕಾಜು.
ಯಾನ್ ಕಾಜು ಮಾತ್ ಎಂತ ಕಾಜು ತಿಂದ.
ಎಂಕ್ ಡಾಲಿ ಅವು.
ನಿಕ್ಕೊಂಡು ಬೋಡ ಕಾಜು ಬೋಡ.
ಒಮ್ಮೆ
ಎಂಗ್ ಬಾಜಲ ಅದು ಲೈಕ್.
ಅಲ್ಲಿ ಅಲ್ಲ ಬೇತೊಂದನು ಮೂಜಿ ಪುನಃ ನಾಲ.
ಇದು ನಾಳು.
ನಾಲ ಮೂಜಿ ಏಳು.
ಆ ಪಾತೆರ್ಲೆ ಪಾತೆರ್ಲೆ. Guys, this is my brother.
ಅಂದ್ ಮೌಲಿತ ಐಸ್ ಕ್ರೀಮ್ ಬೊರ್ಚಿ ಬಂದು ಅಲ್ಪ ಆ ನಮ್ನ ರಾಪಟೆ ಪೋಯಲಿ ಇತ್ತೆ ಬರ್ತದೆ ಮೊಲ್ಲದೆ ತೊಂದರೆ.
ಮಲ್ಲ.
ಅಂಚತ್ತಿ ಈಯದ ಬನ್ನಿ, ಎಂಕ ಐಸ್ ಕ್ರೀಮೇ ಬೊರ್ಚಿ ಬನ್ನಿ ಮೋಲತ ಬನ್ನಿ.
ಅಂದ್ ಅಂದ್.
ಎಂಕ್ ಬೊರ್ಚಿ ಐಸ್.
ಅಲ್ಲ ಅಲ್ಲ, ಒಂಜಿ ಓವರ್ ಆಕ್ಟಿಂಗ್.
ಏ ನಿನ್ನ ಮಲ್ಲನೆ.
ಕಾಸ್ಟ್ಲಿ ಕಾಸ್ಟ್ಲಿ the ನಿನ್ನನೆ ಅಜ್ಪರ್ ಪೈ.
ಕೂಡ ಪನ್ಪಲ್ ಸೈಜ್ ತೂಪಾಲಿ ಇಂಚ.
ಇದು ನಮ್ಮ guys, this is my ಅವ ಬ್ರದರ್.
ಅರೆಗೆ thanks ಪನ್ನೆ.
ಆ ಪಲ್ಲೆ ಈರ್ ಪನ್ಲೆ, ಈರ್ ಪನ್ಲೆ. Ice cream.
ಜಾತ್ರೆದ ಲೆಕ್ಕಡಿ ಐಸ್ ಕ್ರೀಮ್ ಪೂರ ತೆತ್ಕೊರ್ನ ಮಾಮಾಗೆ.
ಇದು ಬಾಕಿ.
Thank you so much. Thank you one and all.
ಆ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಅಮ್ಮನಿಗೆ.
ಅವನಿಗೆ ನಾಳೆ ಬೆಳಿಗ್ಗೆ ಆಗುವಾಗ.
ಬರ್ಪುಣಿ ಲಾಗಡಿ ಲಾಗಡಿ ಬರ್ಪುಣಿ. ಅಂಚ ಬಂದ್ರೆ ಜೈನ್ ಮಾಡೋಜ.
ಏ ಮತ್ತೆ ನನ್ನ ಮನೆ ಚುಟ್ಟೋಜ. ನೋಡ ನೋಟ.
ಮಾಡಜ್ಜಿ.
ನಾನು ಕಂಟೆಂಟ್ ತನ್ನೇರು ನೆನ್ ಪತ್ ಅಮ್ಮ ಅಮ್ಮ ನೆನ್ ಪತ್ತಲ ಎನ್ನ ಮೊನರು ತೋಜವ ಇದನ್ನು ನೆನ್ ಪತ್ತಿಲ ಎನ್ನ ಮೊನರು ತೋಜವೆ.
ಅದು ಉಂಟು ಪುಷ್ಪ ಗೈಸ್, ಯಾನ್ ಎಂಚ ತೋಜುಂಡು ನಾನು ಪ್ಲೀಸ್ ಕಮೆಂಟ್ ಮಾಡ್ತಾನೆ.
ನಿನ್ನೆ ಅಲ್ಲಿ ನಾಳೆ ಪುಗ.
ಪಂಡದ ಗೊತ್ತು ಅಲ್ಲೇ ಗೊತ್ತು ಅಲ್ಲಿನ ಪುಗರ್ನ ಕ್ಲಿಯರ್ಲಿ ಇಜ್ಜೇರ್ ಪಂಡ.
ಐಸ್ ಕ್ರೀಮ್ ಆಕ್ಚುಲಿ.
ಏ ಆರೇ ಕಡೆ ಪಂಡೇರು. ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಭವ್ಯ ಧನ್ಯವಾದಗಳು.
ಇವರಿಗೆ ಧನ್ಯವಾದಗಳು. ಮತ್ತು ಇವರಿಂದ ಎಲ್ಲರಿಗೂ ಐಸ್ ಕ್ರೀಮ್ ಐಸ್ ಕ್ರೀಮ್ ವಿತರಣೆ.
ಐಸ್ ಕ್ರೀಮ್ ವಿತರಣೆ, ಅದು ಐಸ್ ಕ್ರೀಮ್ ವಿತರಣೆ ಅವರು ಮನಸಾರೆ ಮಾಡಿದಲ್ಲ, ಧನ್ವನ್ನಿ ಒತ್ತಾಯ ಮಾಡಿ ಮಾಡಿ ಐಸ್ ಕ್ರೀಮ್ ಗೊತ್ತುಕೊರ್ಲೆ ಐಸ್ ಕ್ರೀಮ್.
ರಾಜ್ಯ ಮಟ್ಟ ಹೋದವರಿಗೆ.
ರಾಜ್ಯ ಮಟ್ಟ
ಟೆಂಪದಾರೆ ಮಟ್ಟ ಬರ್ರ.
ಆಕ್ಚುಲಿ ಅರೆಗೆ ರಾಜ್ಯ ಮಟ್ಟ ಪೋನಾಗ ಬಚ್ಚಿದಿಜ್ಜಿ, ಬಟ್ ಟೆಂಪದಡೆ ಬನ್ನ ಬಚ್ಚಿ ನಮ್ಮಗ ಆಂಡಲ ಪಾಪ ಮೋಕಿಡ್ ದೆತ್ತು ಕೊರಿಯ ತುಲೆ. ಎರಡೊಂದು ಐಸ್ ಕ್ರೀಮ್ ನೂಸತಿ ಕೇಂದ್ರ. ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಕಾವ್ಯ ಕಾಯ್ ಪಲ್ಲೆ ವ್ಲಾಗ್ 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 ಹಾಯ್ ಪಲ್ಲೆ ಹಾಯ್.
ಲಡ್ಡು ಪುಂದೆ.
ಆ ಕಡೆ ಬರ್ಚಿತಿ.
ತಾಯಿಗೆ ಜೋಕ್ಲೈನು.
ಅಲ್ಲ ಅವಸ್ಥೆ ತುಲೆ. What is that yeah? ಮಾತೆಲ್ಲ ಐಸ್ ಕ್ರೀಮ್. ಏ ನಲ್ಲಿ ಮಾಮಿಗೆ ಐಸ್ ಕ್ರೀಮ್ ಉಂಡು. ಮಾಮಿ ಹಾಯ್ ಪಲ್ಲೆ. ಐಸ್ ಕ್ರೀಮ್ ತಿನ್ನೊಂದಿಲ್ಲ. ಏ ತನ್ನಿಂತುಲೆ ಗೈಸ್, ತನ್ನಿಂತುಲೆ ತನ್ನಿಗೆ ಜಲ್ಲಿ ಪೂತ ಜಲ್ಲಿ ಅಲ್ಲಿ ಕ್ರಿಶ್ಚಿಯನ್ ಬ್ರೈಡ್ ತನ್ ಕ್ರಿಶ್ಚಿಯನ್ ಬ್ರೈಡ್ ಅಲ್ಲಿ.
ಕೂಬಾರ್ದು ಜಪ್ಪುನಿ ಮಂದಿರಿ ಮಾಡು ಜಲ್ಗೆ ತಾನಿ ಮಂದಿರಿ ಮಾಡ್ರೆ ಹೆಜ್ಜಿಗೆ.
ಅಲ್ಲೇ ಇತ್ತಾರೆ ಉಂಟು. ಗೈಸ್, ನಮ್ಮ nema ಪುರಾಣ್ ಗೈಸ್. ಬಿರಿನ್ ಬಿರಿನ್ nema ಬಿರಿನ್ ಪೆರುಂಡು ಗೈಸ್. ಎಂಕ್ ಸತಿ ಎಂಕ್ಲ nema ಪುರಾಂಡ್. ಯಾನ್ ಫಸ್ಟ್ ಟೈಮ್ ಅಂದ್ nema ತೂತಿನ ಇಜ್ಜಿ ಇಲ್ಲಡೆ ಇತ್ತೆ.
ಮುಲ್ಪ ನಿಲ್ಕಿದ ಜನ ಅವೇ ಅಂಚಿನ nema ವರ್ಷಲ ದಾಲ ಡಿಫರೆನ್ಸ್ ಇಜ್ಜಿ.
ಅಂಜನ ಬಂದ್ಬಿಡಿ ವರ್ಷಲ ತೂಜಿನ ಒಂಜಿ ವರ್ಷ ತೂಂಡ ಯಾವುಂದ?
ತೂತತ ಮುಲ್ಪ ಒಂದು.
ಅಂಚತ್ತೆ ಪಂಡ ಏಪಲ ಅಲ್ಪ ಕುಲೊಂದು ಮತ್ತೆ ಇಪ್ಪ ಈಸ ತಿಂಗಳ ಬಿನ್ನೇರ್ ಜಾಸ್ತಿ ಇತ್ತೇರು ಅಂಚೆ ಎಂಕ್ ಮನ್ಪರೆ ಆಯ್ಜಿ.
ತನ್ವಿನ ದಾಲ 300 ಜನ ವೈದ್ಯರು. ತನ್ವಿನ 300 ಜನ ಒಂತಲತ್ತು ಸುಧಾರ್ತದೆ ಸಾಕಾತ.
ಅಗಲ್ ತೂಪೇರು ಬ್ಲಾಗ್.
ತನ್ವಿನ 300 ಜನಗೆ.
ಇನಿ ಮುನ್ನೂದು ಮುನ್ನೂರು ಕೊಂಚ ಸೊನ್ನೆ ಮೈನಸ್.
ಮಾತಾ ಎಂಕ ಪರ್ಫೆಕ್ಟ್ ಅಡಿಗೆ ಮಾತ ಇನಿ ಪರ್ಫೆಕ್ಟ್ ಆತನ್ ಗಾಯ್ಸ್. ಲೈಕ್ ಮಲ್ತದ ಇನಿ ಕಾಲ ಮೊಕುಲ್ ಫುಲ್ ಗಮ್ಮತ್ ಇತ್ತನ್ ಗಾಯ್ಸ್. ಸೋಯಾಬೀನ್ ಚಿಲ್ಲಿ, ಬೊಕ್ಕ ಮುಂಚಿದ ಬಜ್ಜಿ, ಬೊಕ್ಕ ಪಾಯಸ, ಬೊಕ್ಕ ಕೊರ್ರೆಸ, ಪನ್ನೀರ್.
Ice cream.
Ice cream ಇತ್ತನಾ?
ಬಚ್ಚಂಗಾಯಿ juice.
ಬಚ್ಚಂಗಾಯಿ juice.
ಬಚ್ಚಂಗಾಯಿ juice ಹೆಂಗ್ ಕೊಡ್ತಿದ್ದೀರ ಮಾರ್ರೆ?
ನೀರು ಬರ್ತಿದ್ದಾರಾ?
ಪಂತೇರ.
ರಬ್ಬರೆ ಮೋನೆ ಅಂಚ guys, that is the update. ನನ್ನ ಪೂರ ಆಡ್ ನನ್ನ ಜಾತ್ರೆ ಡೇಗ್ ಮುಗಿಂಡು. ನನ್ನ ಬೊಕ್ಕ ತೂಕ ದಾದ ಬೊಕ್ಕ ದಾದ ನನ್ನ ಆತೆ ವೈಂಡ್ ಅಪ್ ಗಾಯ್ಸ್. ಮಾತ ನಮ್ಮಂತೂ ತೆಲ್ತೊಂದುಲ್ಲೇರು. ಏ ನಾನು ಬ್ಲಾಗ್ ಮಲ್ತೊಂದುಲ್ಲ ಗಾಯ್ಸ್. ಯೋ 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 ಯೋ.
ಹೋಲ್ತೊಂದು ಜನನೇ.
ಅಲ್ಪ ತೂಲೆ ಬೇರೆ ಐಸ್ ಕ್ರೀಮ್ ಎಕ್ಕಾಡ್ ತಿಂದ್ರ ಸುರು ಮಂದಿರು. ಯಾ ಪಂಡಿಜ ಕಾಜು ಕಟ್ಲಿ ಇಂದು ಬೊಕ್ಕಸ್ ಬೇಕಸ್ ನಿಮ್ಮ ಗಾಯ್ಸ್. ಎಲ್ಲ ಮಾತಾಡೋ ಗಾಯ್ಸ್.
ಇಂಚಿನ ಬೇಸ್ ಮೂರು ಮಾತ್ರ.
ಫುಲ್ ತಿರ್ತು ಮುಡ ಜಬ್ಡ.
They.
ಕಾರೆಗ್ಲ ಕಟ್ಟದೆ.
ದಾದಿ ಯಾನ್ ಪಾಡ ಹೆಂಗ್ ಗೊತ್ತಿಜ್ಜಿ.
ಮೌಲ ಬಾಡಿ.
ಎಲ್ಲ ಕಿನ್ಯದ ಊರುದ ಮಾತೆಲ್ಲ ಜಲ್ಲಿ ಪಾಡೊಂದಿಲ್ಲ ಸೈತ ಕಾಲ ಎಲ್ಲ ಬುಡ್ದು ರಜ್ಜನ ಬುಡ್ದು ಮೊಲ್ಲ ಜಲ್ಲಿ.
ಅತ್ತ ಅತ್ತ ನಾನೈತೆ ತೂಲೆ ಮೊಲ್ಲ ಓವರ್ ಬಿಲ್ಡಪ್ ಶುರು ಶುರು ತಮ್ಮಿನ. ಹಾ ತಮ್ಮಿ ಫೈರ್ ಇದ್ದಿದೆ.
ಏ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಅಂಚಿನವರಿಗೆ. ಏ ಬಲ್ಲ ಬಲ್ಲ ಪನ್ಪ ಯಾ ಪನ್ಪ ಯಾ ಪನ್ಪ. ವ್ಲಾಗ್ ಮಾಡುವಾಗ ಓಡುದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಹನ್ಸಿಕಾ ಇವರಿಗೆ ಅಭಿನಂದನೆಗಳು. ಸನ್ಮಾನ ಮಾಡಿದ ವಸಂತ ಕಿನ್ಯಾ ಇವರಿಗೆ ಸೊಲ್ಮೆಲು. ಅಣ್ಣನ ವ್ಲಾಗ್ ಕೊಂಚ ಆಯ್ ಪಲ್ಲೆ.
ಹಾಯ್, 12 ಗಂಟೆಗೆ ಪರ್ನ ತಿಂದನೆ ವೆಯ್ಟ್ ಲಾಸ್ ಆಪನಿಗೆ.
ವೆಯ್ಟ್ ಲಾಸ್ ಸೀಕ್ರೆಟ್ ಅಣ್ಣನ.
ತನ್ನಿ ಇಡ.
ತನ್ನಿ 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 ಸಬೆಕ್ ಬಲ ಸಬೆಕ್ ಬಲ.
ಅಲ್ಲ ಯಾವ ಲಂಚಿನಿ ಕೋಪ ಮೂಲಂತ ಬೇಲೆ ಅನ್ನಾಗ ಅನ್ನ ಕೋಪ ಶುರು ಆಪಿನಿ.
ದಾಯ್ ಬಲ್ಲೆಗೆ.
ಹಾ ಬೇಲೆ ಮಲ್ಪೇರ ಅಪ್ಪನ ದೈಕಿ ಆತ್ನೇರ ಸರಿ ಇಪ್ಪಲ್ಲ ಮೂಲ ಬೇಲೆ ಅನ್ಪೇರ ನಾಳೆ ಕೋಪ ಆಪಿನಿ.
ರಾಜ್ಯ ಮಟ್ಟದಲ್ಲಿ ಏ, ಬಲ್ಲೆ ಬಲ್ಲೆ ರಾಜ್ಯ ಮಟ್ಟದಲ್ಲಿ
ನಾಟಕ ಮಾಡುವ ಪ್ರಥಮ ಪ್ರಥಮ.
ಪ್ರಥಮ, ದ್ವಿತೀಯ ದ್ವಿತೀಯ ಸಹಿತಕ್ಕ.
ರಾಜ್ಯ ಮಟ್ಟದಲ್ಲಿ.
ರಾಜ್ಯ ಮಟ್ಟದಲ್ಲಿ ಅಲಕ್ಕ ಕೆಟ್ಟದು.
ಹೆಂಗಾರು ಪಡಿಯರಿ ಬರ್ತಾರಲ್ಲ.
ಬಡಿಯರಿ ಎಂಚ ಬಡಿಯರಿ ಮತ್ತೆ ಕೂಡ nema.
ಅತ್ತೆ ಯಾನ್ ಅವಳು ಮಾ ತಾಯಿ ಬೊಕ್ಕ ಲಾಸ್ಟ್ ಕೊತ್ತೇರತ್ತ.
ಸುಳ್ಳು ಹೇಳಿ ತಪ್ಪಿಸುದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಅಮ್ಮನವರಿಗೆ ಸ್ವೀಟ್ ಇಲ್ಲ, ಸ್ವೀಟ್ ಇಲ್ಲ.
ಅವು ಇಂಚಿನ
ಅಂದೆ.
ಇದು ನೋಡಿ.
ಗೈಸ್, ಎನ್ನ ಪಪ್ಪನ್ ತುಲೆ ಒರಿಯೇ ಉಂಟು ತಿನ್ನೊಂದಿಲ್ಲ.
ಪಾಪ ನಿಕ್ಕದಾನೆ ಮೂಜಿ ದಿನ ನಿಕ್ಕ
ರಡ್ಡು ಮೂಜಿ ದಿನ ನಾನು ಇಲ್ಲಡೆ ಫೋನ್ ಮೂಜಿ ದಿನ.
ಒಲೆದಾದ
ದಿಕ್ಕುಣದ ಅಣ್ಣ ಮೂಲೆ ಚೀತೀನಿ ಆರಾಮಡಿ ನಿದ್ದೆ. ಫ್ಯಾನ್ ರಡ್ಡು ಫ್ಯಾನ್.
ಒಂದೇನು ಪಾಡೋಡಿ, ಹೆಡ್ಲೈನ್ ಹೆಡ್ಲೈನ್.
ಮೊರಣಿ ಸುರುತಾನೆ ಮೂಜಿ ದಿನ.
ರಡ್ಡು ದಿನ.
ಮೂಲೆ ಈ ಪಾಸರ.
ಅಂದೆ ಏನಿಲ್ಲ ಮೂಲೆ చెప్పಾಡ ಆ ಪುನೀತ್ ಗೊರಕು ಆಯ್ತಂದಿಲ್ಲ ಅವನು ಜನರೇಟರ್ ಸ್ಟಾರ್ಟ್ ಆಯ್ತು.
ಬರ್ತಾರೆ ಬರ್ತಾರೆ ಬರ್ತಾರೆ, ಸಿ ಸಿ ಸಿ, ಬರ್ತಾರೆ ಬರ್ತಾರೆ ಬರ್ತಾರೆ. ರನ್ನಿಂಗ್ ರೇಸ್ ಅಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಜಗದೀಶ್ ಕಿನ್ಯಾ ಇವರಿಗೆ.
ರನ್ನಿಂಗ್ ರೇಸ್ ಅಲ್ಲೆಲ್ಲ ಬೊಂಡ ತಿನ್ನೋದು.
ಬೊಂಡ ತಿನ್ನೋದ್ರಲ್ಲಿ guys, ತುಲೆ, ತುಲೆ, ತುಲೆ.
ಬೆಂಕಿರತ್ತಿ.
They ಅಮ್ಮ.
ಇಲ್ಲೇ ಮನ್ಪ.
What is this nonsense, mummy? Guys, ನಮಗೆ ಫುಲ್ ಬೆಚ್ಚಡುಲ್ಲ ಅಲ್ಲಿ ದಾಗದ ಎಂಕ್ಲ ಗೊತ್ತಿಲ್ಲ.
ಪಂಡತೆ ಕಡೆ ಅಲ್ಲ ಬೆಚ್ಚತ್ತವು ಅಲ್ಲಿ ಬೇಲೆ ಮಲ್ಪೆರನಾಗ ಬೆಚ್ಚ ತೋಜವನು ನಾಟಕದಲ್ಲಿ.
ರಾಜ್ಯ ಮಟ್ಟದಲ್ಲಿ ರೊಚ್ಚಿಗೇಳಿಸುದ್ರಲ್ಲಿ ಕೆಲ ಕೆಲ ಎಂದಿ ಅಡ್ಡು ಒಂದಿ ಅಡ್ಡು ರೊಚ್ಚಿಗೇಳಿಸುದ್ರಲ್ಲಿ ಸೈತಕ ನಮ್ಮ ಜಾತ್ರೆ ಮುಗಿನಿ ದಾಲ ಒಪಿನಿಯನ್ ಉಂಡ ಬಚ್ಚಿಂಡ ಪಂಬದರಡಕ್ಕೆ ಏನುಡಾತೆ ಗೈಸಿಯಾನ್ ಓಕೆ ದಾಲ ಸಾಧ್ಯ. ಏ ಧನನ್ನ ಬಾಳಿ ನಾನು ಸಿಕ್ಕೆ ಪನ್ಲೆ ಸಿಡೌನ್.
ಆರೆ.
ಸಬೆಕ್ ಬಲೆ.
ಆಂಡ ಸರ್ ಬರ್ಪೇಸಲ ಇಂಚೆ ಐಸ್ ಕ್ರೀಮ್ ದೆತ್ತು ಕೊರಡಿ.
ಅವು ಸೇಮ್ ಡೈಲಾಗ್ ಮುರಣಿತ್ತಿನ ಗೈಸ್. ಮುರಂದ ವ್ಲಾಗ್ ತುಲೆನ ಗೆಟ್ ಟುಗೆದರ್ ವ್ಲಾಗ್ ಐತ ಲಾಸ್ಟ್ ದುವೆ ಡೈಲಾಗ್ ಉಂಡು ಮಾಮಿನ.
ಗೇಂಡ ಸಹಿತ ನಿಂಗೆ ನಟ್ಟಿನ ಗೇಂಡ ನಿಕ್ಕೆ.
ಬರ್ಪಿನ ವರ್ಷ ಸಹಿತ ಕಮದ್ ನಾಡಿಗೆ.
ಇಂಚೆ ನೇಮಗು ಅಕಲ್ ಕಂಡನಿ ಬಡದು ಬರ್ಪುಲಕ.
ಬಕ್ ಅಕಲ್ ಬರ್ತದೆ ಎಂಕ್ಲೆ ಐಸ್ ಕ್ರೀಮ್ ದೆತ್ತು ಕೊರಡಿ.
ಅವು ಆವಾಡು ಐಸ್ ಕ್ರೀಮ್ ತಿನ್ಪುನ ಭಾಗ್ಯ ಅವಡು ಇತ್ತೆ ಪೂರ ಅಲ್ಪ ರೆಡಿ ಅವನೊಂದು ಬಂಡಾರ ಪಿದಾಡ್ ನಿತ್ತೆ.
ಬಂಡಾರ ಬಿದ್ದ.
ಐತ ಬ್ಲಾಗ್ ಏನ್ ಮಾಡ್ತ?
ಈ ಸರ್ತಿದ ಜಾತ್ರೆ ಎಂಡ.
ಕ್ಲಾಸ್ ಸ್ಟ್ಯಾಂಡ್.
ಇನಿ
ನನ್ನ ಬರ್ಪಿ ವರ್ಷ ಏಪ್ರಿಲ್ 24ಕ್ಕೆ ಶುರು.
ಬರ್ಪಿನ ವರ್ಷ ಏಪ್ರಿಲ್ 24 ಇತ್ತೇನೆ ಕರೆಯೋಳೆ. ಆಕ್ಚುಲಿ ನೀ ಎಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು 3 ವರ್ಷ.
ಅಂದ.
23.
ಐಸ್ ಕ್ರೀಮ್ they ಪೋಯೆ ನಾನು ಇದನ್ನ ಐತೆಲ್ಲ ಕಡ್ದಾಲ.
ಬೇರೊಂದು ಇವತ್ತು ಐಸ್ ಕ್ರೀಮ್ ತಿಂದೆ.
3 ವರ್ಷ ಆಯ್ನೆಲ್ಲ ಕಡ್ದಾಲ ಕನ್ನದೆ.
ಯಾಕಂದ್ರೆ ತಿಂದಿದ್ದಾರ?
ಓ ಅವನೇ.
ಈ ತೆಲ್ಲ ಕಾಡೆ ಪಕ್ಕ ಸತಿ ಅಂತ.
ಮಾಮ ಕಟ್ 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 ಕಟ್. ಹೌದೇ ಪೋದೆ ತಮ್ಮಿ ಪೂರ ತಮ್ಮಿ ಫುಲ್ ಕಾಂಟ್ರಾಕ್ಟ್ ತಮ್ಮಿಗೆ. ಆಮೇಲೆ ನಿಮಗೆ ರಿಸೀವ್ ಪೂರ ಅಲೆ.
ಅಂದೇ ತೂಲ ಎಂಕಲ್ನ ಮಾತ ಪಿದಾಡಿಯರು. I mean ಎಂಕಲ್ನ ಫ್ಯಾಮಿಲಿ ದಕ್ಕುಲು ಮಾತ ಪಿದಾಡಿ nema ಮಾತ ಆಣ್ ಗಾಯ್ಸ್. ತೂಲೆ ಗಂಟೆ ಒಂಜ ಒಂದ್ ಬತ್ತನೆ ಎಂಕಲ್ ಐತೆ nema ಮಾತ ಬೀರಿಂಡು ನಾನು ನಮ್ಮ ಇಲ್ಲ ಪೋದು ಚೇಚ. ಗುಡ್ ನೈಟ್, that's it. ಆತೆ ವ್ಲಾಗ್ ಆ.
ಮಲ್ಲ ಜನ ನಿಕ್ಕಂದೆ ಮೈಪ್ ಸುಡಿ ಯಾರು ಕೊಂಡೇರಿ ಜನ ಇಟ್ಟು ಬಾರ್ದು.
ಪಂಡ ಎನ್ನ ಅಮ್ಮ ಗೊಂಜಿ ಬೇಜಾರಾಂಡ್ ಏಪಲ ಸಿಂಕಿರಿ ಅಮ್ಮ ಕೊರ್ಪೇರಿ. ರಡ್ಡು ವರ್ಷ ಈಗ ಅಮ್ಮ ಸಿಂಕಿರಿ.
ಮಲ್ತದೀಕ ಬರ್ಪಿ ವರ್ಷ ಅಗ್ರಿಮೆಂಟ್ ಮಲ್ತಿದ್ದೀಕ ಹಾ ಕೊರ್ಪರ್ನ.
ಸಿಂಕಿರಿ ಅಮ್ಮಗೆ.
ಹಾ ಅಮ್ಮಗೆ.
ದನನ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಎಲ್ಲ ಕಾಂಡೆ.
ಮಾಮ ದಾಲ ಅಂಚಿನ ಜನ ಗ್ಯಾರಂಟಿ ಕಾಲ್ ಮಲ್ತಿ ಗ್ಯಾರಂಟಿ ನೆರ್ಪೆ.
ಅಮ್ಮ ದನವನ್ನ ಗೊಂಜಿ ಅಮ್ಮ.
ಅದನ್ನೆಲ್ಲ ಹಾಕ್ಬೇಡ.
ಅದೇ ಹಾಕುದು ನಾನು ಗಾಯ್ಸ್. ಆದ ಗಾಯ್ಸ್ ಎಂಕ್ ಫೋರ್ ಇನಿ ಜಾತ್ರೆದ ಎಂಡ್ ಎಂಡ್ ಅನಗ ಫುಲ್ ಮಜಾ ಅಂಡ್ ಎಂಕ್. ಅದು ದುಮ್ಮು ಬೇಲೆಡೆ ಮುಗಿಂದು ಗಾಯ್ಸ್. ಎಂಕಲ್ನ ಬೇಲೆನೇ ಮುಗಿದಿಜ್ಜಾನ್ ಬೇಲೆ ಮಾತ್ರ. ಇನಿ ಮಾತ್ರ ಒಂಜಿ ಖುಷಿ ಅಂದಾದ ಪನಗ ಪೂರ ಮಂತಿನ ಪೂರ ಖಾಲಿ ಅನ್ ಅವ ಒಂಜಿ ಬಾರಿ ಖುಷಿ ಅಂಡ್ ಎಂಕ್. ದಾಪಣ ಚೂರೆ ಮಂತಿತ್ತೀನಿ.
ಜಾಗ್ರತೆ ಇರ್ಲಿಲ್ಲ ವ್ಲಾಗ್ ಕೀ ಕೊರೊಂದಿಲ್ಲ. ಬಾಯ್.
ಸೈತಕ್ಕ ಬಾಯ್. ಪ್ರಥಮ ಸ್ಥಾನದಲ್ಲಿ ಆಯ್ತು ಗೈಸ್. ಹಂಗೆ ಡೈಲಾಗೇ ಮರತದೆ. ಸೈತಕ್ಕ ಬಲ್ಲ ಜಪ್ಪುಲೆ ಆರು ಮೂರು ಮತ್ತ ಜಪ್ಪು ಜೇರ್. ಆ ಬೊಕ್ಕದಾದ ಪನ್ನಗೆ ನಮ್ಮಂತುಲೆ ಮಾಮಿಂತುಲೆ.
ಅದೇ ಇರ್ನ ಅನ್ಪನ್ ಜಪ್ಲೆಗೆ. ಮೂಲ ಇಲ್ಲದೆ ಪೋದು. ಅದೇ ಇರ್ನ.
ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಗೈಸ್ತುಲೆ ಮರ್ಜೆ ಇದೆ.